ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮಟ್ಟ ಮಟ್ಟ ಮಧ್ಯಾಹ್ನ ಈ ಒಂದು ಉರಿ ಬಿಸಿಲಲ್ಲಿ ಹನ್ನೆರಡುವರೆಗೆ ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಇವತ್ತು. ಓಕೆ, ಬಿಸಿಲಂತೂ ಉರಿ ಉರಿತಾ ಐತೆ, ಉರಿಯುವಂಥ ಬಿಸಿಲಂತೂ ಬಿದ್ದೇ ಇದೆ ಇದೆ ಇವತ್ತು. ಏನಂದರೆ ಇಲ್ಲಿಂದ ಆಚೆ ಜಾಸ್ತಿ ಇನ್ನು ಬಿಸಿಲು ಜಾಸ್ತಿ ಆಗ್ತಾನೆ ಇರುತ್ತೆ. ನೆಕ್ಸ್ಟ್ ಏನಂದರೆ ಬೇಸಿಗೆ ಅಲ್ಲ, ಅದಕ್ಕೋಸ್ಕರ ಜಾಸ್ತಿ ಆಗ್ತಾ ಇರುತ್ತೆ. ಓಕೆ, ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತೇನು ಕೆಲಸ ಅಂತ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿರಬೇಕು. ಏನಂದರೆ ನಮ್ಮ ಹಾಗಲಕಾಯಿ ತೋಟ ಬಂದು ಕ್ಲೋಸ್ ಆಯಿತು, ನಮ್ಮ ಹಾಗಲಗಿಡ ಬಂದು ಕ್ಲೋಸ್ ಆಯಿತು. ನೆಕ್ಸ್ಟ್ ಬೇರೆ ಬೆಳೆ ಬೆಳಿಬೇಕಲ್ವಾ, ಅದಕ್ಕೋಸ್ಕರ ಇವಾಗ ಬೇರೆ ಬೆಳೆ ಬೆಳೆಯೋದಕ್ಕೆ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ ಆಲ್ಮೋಸ್ಟು. ಓಕೆ, ಇವತ್ತು ಆ ಒಂದು ಕೆಲಸ ಅಂದರೆ ಆ ಕೆ ತಯಾರಿ ಮಾಡ್ಬೇಕಂತ ಹೇಳಿದ್ರೆ ತೋಟ ಎಲ್ಲ ಉಳುಮೆ ಮಾಡಬೇಕಾಗಿತ್ತು. ಆದರೆ ಈ ಒಂದು ಬೆಳೆಗೆ ತೋಟ ಎಲ್ಲ ಉಳುಮೆ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಕಿಲ್ ಬಿದ್ದಿದೆ ಅಂತ ಹೇಳಿದ್ರೆ ಈ ಬೆಳೆಗೆ ತೊಂದರೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಬರೇ ಗುಣಿ ಅಂದರೆ ಈ ಸರಿ ಬಂದು ದೋಣಿ ಬೆಳೆ ಹಾಕ್ತಾ ಇಲ್ಲ, ಗುಣಿ ಬೆಳೆ ಹಾಕ್ತಾ ಇರೋದು. ನಾನು ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಗುಣಿ ಬೆಳೆ ಹಾಕ್ತಾ ಇದ್ದೀನಿ. ಈ ಒಂದು ಗುಣಿಗೆ ಗುಣಿ ಮಾತ್ರ ಹೊಡ್ಕೊತಾ ಇದ್ದೀನಿ. ನಾರನ್ನ ನಾಟಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉಳುಮೆ ಮಾಡ್ಕೊತಾ ಇದ್ದೀನಿ. ಯಾವುದರಲ್ಲಿ ನಮ್ಮ ಒಂದು ಟಿಲ್ಲರಲ್ಲಿ. ಅಂದರೆ ಆಲ್ರೆಡಿ ಎಲ್ಲ ವೆಯ್ಟಿಂಗ್ ಮಾಡ್ತಾ ಇದೆ ಪಾಪ ಬೆಳಗ್ಗೆಯಿಂದ. ಅಂದರೆ ನಿನ್ನೆ ಮಧ್ಯ ನಿನ್ನೆ ಸಂಜೆ ಹಿಡ್ದಿದ್ದು ಕೆಲಸ ಈ ಒಂದು ಕೆಲಸ. ಏನಂದರೆ ಗುಣಿ ಹೊಡೆಯೋದು ನಿನ್ನೆ ಸಂಜೆ ಹಿಡ್ದಿದ್ದು ಕೆಲಸ. ಇವತ್ತರೆಗೂ ಪಾಪ ರೆಸ್ಟ್ ಇಲ್ದಿರ ನಮ್ಮ ಟಿಲ್ಲರ್ ಮಾಡ್ತಾನೆ ಇದ್ದ ಪಾಪ. ನಮ್ಮ ಮಿತ್ರ ಅಂತಲೇ ಹೇಳ್ಬೋದು. ಅಂದರೆ ಟಿಲ್ಲರ್ಗಳು, ಟ್ಯಾಕ್ಟರ್ಗಳು ಇವೆಲ್ಲ ನಮ್ಮ ರೈತರ ಮಿತ್ರ ಅಲ್ವಾ. ಮತ್ತು ನಾಟಿ ಹಸುಗಳು ಅವು ಕೂಡ ಅಷ್ಟೇ ಅಲ್ವಾ. ತೋಟ ಉಳುಮೆ ಮಾಡೋದಕ್ಕೆ ನಮ್ಮ ಮಿತ್ರ ಅಂತಲೇ ಹೇಳ್ಬೋದು. ಪಾಪ ಬಿಸಿಲು ಅಂದಿರ ಗಾಳಿ ಅಂದಿರ ಗಟ್ಟಿ ಇದ್ರೂ ಕೂಡ ಸ್ವಲ್ಪ ಗಟ್ಟಿ ಇದ್ರೂ ಕೂಡ ಪಾಪ ಕೆಲಸ ಮಾಡ್ತಾನೆ ಇದೆ ನಮ್ಮ ಟಿಲ್ಲರು. ಓಕೆ, ತುಂಬ ದಿನ ಆಗಿತ್ತು ನಮ್ಮ ಟಿಲ್ಲರ್ನ ನಿಲ್ಲಿಸಿ ವರ್ಕ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ವರ್ಕ್ ಮಾಡ್ತಾ ಇದೆ. ಫುಲ್ಲು ವರ್ಕ್ ಅಂತೂ ಚೆನ್ನಾಗಿದೆ. ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಲಕ್ಷಣ ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ನೋಡೋಕೆ ಸ್ವಲ್ಪ ಒಡ್ಡೊಡ್ಡಾಗಿದ್ದೀನಿ, ಅಡ್ಜಸ್ಟ್ ಮಾಡಿ ಕೇಳ್ರಿ. ಏನಂದ್ರೆ ನಮ್ಮ ರೈತರ ಕೆಲಸ ಗೊತ್ತಲ್ವಾ, ಸ್ನೋ ಪೌಡ್ರು ಪರ್ಫ್ಯೂಮು ಇವೆಲ್ಲ ಹಾಕೊಂಡು ಬಂದರೆ ನಮ್ಮ ಕೆಲಸ ಆಗಲ್ಲ. ಎಂಥ ಫೇರ್ ಆ್ಯಂಡ್ ಲವ್ಲಿ ಎಂಥ ಕಾಸ್ಟ್ಲಿ ಇತ್ತು ತಗೊಂಬಂದು ಹಾಕಿದ್ರು ಕೂಡ ಬೇವರಲ್ಲಿ ಕಿತ್ಕೊಂಡು ಹೊಲ್ಟೋಗ್ಬಿಡುತ್ತೆ. ಹಾಕಿದ್ರು ಕೂಡ ವೇಸ್ಟ್ ಕಣ್ರಿ. ಅಂದರೆ ಫೇರ್ ಆ್ಯಂಡ್ ಲವ್ಲಿ ಇರಲಿ, ಬೆಳಗ್ಗೆ ಎದ್ರೆ ನಾವು ಅಲ್ಲೇ ಉಜ್ಜಲ್ಲ. ಕೆಲಸಗಳು ಜಾಸ್ತಿ ಇದ್ದರೆ ಬೆಳಗ್ಗೆ ಎದ್ದು ಅಲ್ಲೇ ಉಜ್ಜಲ್ಲ, ಹಂಗೆ ಓಡ್ಬಂದ್ಬಿಡ್ತೀವಿ ಕೆಲಸ ಮಾಡೋದಕ್ಕೆ. ಯಾಕಂದರೆ ಮೇಕಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕೆಲಸ ಆಗಲ್ಲ. ಏನಿದ್ರು ಅಲ್ಲಿ ಉಜ್ಜೋದು, ಮುಖ ತೊಳೆಯೋದು, ಸ್ನೋ ಪೌಡ್ರು ಇವೆಲ್ಲ ಹಾಕೋದು ಸಂಜೆ ಅಲ್ವಾ, ಇವಾಗೇನು ಹಾಕೋದಿಲ್ಲ ನಾವು. ಓಕೆ, ನಾನೇ ಅಲ್ಲ, ತುಂಬ ಜನ ಹಿಂಗೆ ಇರ್ತಾರೆ. ನಮ್ಮ ಕೆಲಸನೇ ಆಗಿರುತ್ತೆ. ಕೆಲಸ ಇದ್ದರೆ ನಾವು ಯಾವುದು ಕೂಡ ಅಲ್ಲೂ ಉಜ್ಜಲ್ಲ, ಮುಖನ ತೊಳೆಯಲ್ಲ, ಬಂದು ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಜೀವನನೇ ಇಷ್ಟು. ಓಕೆ, ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಕೆಲಸ ಬಂದು ಇದೆ. ಏನಂದ್ರೆ ಗುಣಿ ಹೊಡಿತಾ ಇದ್ದೀನಿ. ಏಯ್, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ, ಈ ನಾಯಿ ಬಂದು ಡಿಸ್ಟರ್ಬ್ ಮಾಡ್ತಾ ಇದೆ. ಏಯ್, ಬಂದಿದ್ದೀನಿ ಅಂದ್ರೆ ಬಾಲ ಕಟ್ ಮಾಡಕ್ ಬಿಡ್ತೀನಿ, ಓದ್ತಾರ ಕಡೆ. ಏಯ್, ಕಲ್ಲೆಲ್ಲರ ಕಲ್ಲ ಹೊಡಿತೀನಿ ಇವಾಗ ಬಂದ್ರೆ. ಹೋಗು. ವ್ಲಾಗ್ ಮಾಡ್ತಾ ಇದ್ದೀನಿ, ಬುದ್ಧಿ ಇಲ್ದಿರ ಅದ್ ಪಡಕ್ ಅದ್ ಬೊಗಳ್ತಾ. ಏಯ್, ವ್ಲಾಗ್ ಮಾಡ್ತಾ ಇದ್ದೀನಿ, ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದೆ ನಮ್ಮ ನಾಯಿ ಬಂದು. ಓಕೆ, ಇವತ್ತಿನ ಒಂದು ಕೆಲಸ ಬಂದು ಇದೆ. ಆಲ್ಮೋಸ್ಟ್ ಏನಂದ್ರೆ ಗುಣಿ ಹೊಡಿತಾ ಇದ್ದೀನಿ. ಅಂದ್ರೆ ಈ ಒಂದು ಟಿಲ್ಲರ್ನ ಯಾರು ಕಂಡುಹಿಡಿದಿದಾರೋ ಅವ್ರಿಗೆ ಒಂದು ದೊಡ್ಡ ಸಲ್ಯೂಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಲಕ್ಷ ಲಕ್ಷ ಕೊಟ್ಟು ಟ್ರ್ಯಾಕ್ಟರ್ ತಗೊಂಡ್ರು ಸಹಿತ ಟ್ರ್ಯಾಕ್ಟರ್ ಅಂದ್ರೆ ಈ ಕೆಲಸ ಮಾಡೋ ಇದು ಈ ಇದು ಇದು ಮಾಡೋ ಕೆಲಸ ಟ್ರ್ಯಾಕ್ಟರ್ ಕೂಡ ಮಾಡೋದಿಲ್ಲ. ಏನಂದ್ರೆ ಸಣ್ಣ ಪುಟ್ಟ ಕೆಲಸಕ್ಕೆ ತುಂಬಾ ಒಳ್ಳೆ ಉಪಯೋಗ ಆಗುತ್ತೆ ಅಂತಾನೆ ಹೇಳ್ಬೋದು. ಫಸ್ಟು ನಮ್ಮೂರಲ್ಲಿ ಲಾಂಚ್ ಮಾಡಿದಂದ್ರೆ ನಾನೇ ನಾನೇ ಫಸ್ಟ್ ತಗೊಂಡ್ ಬಂದಿದ್ದು. ಈಗ ನಮ್ಮನ್ನ ನೋಡಿ ತುಂಬಾ ಜನ ತಗೊಂಡ್ಬಂದಿದ್ದಾರೆ. ಓಕೆ, ಏನಂದ್ರೆ ರೈತರಿಗೆ ಒಳ್ಳೆ ಕೆಲಸ ಅಂತಾನೆ ಹೇಳ್ಬೋದು. ಸಣ್ಣ ಪುಟ್ಟ ಕೆಲಸ ಎಲ್ಲ ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಮೊದಲೆಲ್ಲ ಈ ತರ ಗುಣಿ ಹೊಡಿಬೇಕಂದ್ರೆ ಗುದ್ಲಿ ಎತ್ಕೊಂಡು ಅಗಿಬೇಕಾಗಿತ್ತು, ಗುದ್ಲಿ ಎತ್ಕೊಂಡು ಅಗಿಬೇಕಾಗಿತ್ತು. ಆದ್ರೆ ಇವಾಗ ಟಿಲ್ಲರು ಯಾವುದೇ ರೀತಿಯಾಗಿ ಗುದ್ಲಿ ಎತ್ಕೊಂಡು ಅಗಿಯೋದೇ ಇಲ್ಲ. ಆರಾಮಾಗಿ ಒಂದು ಐನೂರು ರೂಪಾಯಿ ಪೆಟ್ರೋಲ್ ತಂದೆ ಇವತ್ತು. ಆಲ್ಮೋಸ್ಟ್ ಏನಾರ ಇಡೀ ನಮ್ಮ ತೋಟ ಎಲ್ಲ ಆಗೋಯ್ತು. ಇನ್ನೊಂದು ಒಂದು ಮೂವತ್ತು ಗುಣಿ ಹೊಡಿಬೇಕು, ಅದು ಸಂಜೆಗೆ ಹೊಡ್ಕೊಂತೀನಿ. ಯಾಕಂತ ಹೇಳಿದ್ರೆ ಇವಾಗ ಮಧ್ಯಾಹ್ನ ಒಂದು ಯಾಯ್ ಏನು ಬಂದಿರೋದು ಇವತ್ತಿಂಕ? ಯಾಕಂದ್ರೆ ಮಧ್ಯಾಹ್ನ ಒಂದು ಗಂಟೆ ಆಯಿತು, ಸಿಕ್ಕಾಪಟ್ಟೆ ಬಿಸಿಲು ಬೀಳ್ತಾ ಇದೆ. ಇನ್ನು ಆರಾಮಾಗಿ ಸಂಜೆ ಒಂದು ನಾಲ್ಕು ಗಂಟೆಗೆ ಬಂದರೆ ಆರಾಮಾಗಿ ಆ ಮೂವತ್ತು ಗುಣಿನೂ ಕೂಡ ಹೊಡೆದಾಕ್ಬಿಡ್ತೀನಿ. ಇನ್ನು ಕೆಲಸ ಮುಗಿಯುತ್ತೆ. ಅಂದರೆ ಗುದ್ಲಿ ಎತ್ಕೊಂಡು ಅಗ್ದಿದ್ರೆ ಎಷ್ಟು ದಿನ, ಒಂದು ಎರಡು ದಿನ ಮೂರು ದಿನ ಅಗಿಬೇಕಾಗಿತ್ತು. ಆದರೆ ಒಂದೇ ದಿನಕ್ಕೆಲ್ಲ ರುಬ್ಬಾಕೊಂಡು ಬಂದ್ಬಿಟ್ಟೆ. ತುಂಬಾ ಚೆನ್ನಾಗಿದೆ ಈ ಒಂದು ಟಿಲ್ಲರು. ಈ ಟಿಲ್ಲರ್ನ ಕಂಡುಹಿಡಿದವ್ರಿಗೆ ದೊಡ್ಡ ಸಲಾಮ್ ಅಂತಲೇ ಹೇಳ್ಬೋದು. ನಮ್ಮಂಥ ರೈತರಿಗೆ ಸಿಕ್ಕಾಪಟ್ಟೆ ತುಂಬಾ ಯೂಸ್ ಆಗುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ಸಣ್ಣ ರೈತರಿಗೆ ಲಕ್ಷ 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 ಕೊಟ್ಟು ಟ್ರ್ಯಾಕ್ಟರ್ಗಳನ್ನ ತಗೊಳಕ್ಕಾಗ್ದಿರೋರು ಈ ರೀತಿಯಾಗಿ ಸಾವಿರ ಒಂದು ಸಾ ಒಂದು ಮಿನಿಮಮ್ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕ ದುಡ್ಡು ಕೊಟ್ಬಿಟ್ರೆ ಆರಾಮ ಒಳ್ಳೆ ಟಿಲ್ಲರ್ ಬರುತ್ತೆ, ಆರಾಮಾಗಿ ಕೆಲಸ ಮಾಡ್ಬೋದು, ಯಾವುದೇ ರೀತಿಯಾಗಿ ತೊಂದರೆ ಇಲ್ದಿರ. ಅದರಲ್ಲಿ ಏನಂತ ಹೇಳಿದ್ರೆ ಎಚ್ ಪಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಎಚ್ ಪಿ ಮೂರು ಎಚ್ ಪಿ ಒಂದು ರೇಟ್ ಇರುತ್ತೆ, ಐದು ಎಚ್ ಪಿ ಒಂದು ರೇಟ್ ಇರುತ್ತೆ, ಒಂಬತ್ತು ಎಚ್ ಪಿ ಒಂದು ರೇಟ್ ಇರುತ್ತೆ, ಹನ್ನೆರಡು ಎಚ್ ಪಿ ಒಂದು ಒಂಥರ ರೇಟ್ ಇರುತ್ತೆ. ನಮಗೆ ಸಾಧ್ಯವಾದಷ್ಟು ನಾವು ಎಷ್ಟು ಬೇಕಾದ್ರೂ ನಾವು ತಗೋಬೋದು. ಏನಂದರೆ ಹೆವಿ ಗಾಡಿ ತಗೋಬೋದು. ಹೆವಿ ಗಾಡಿ ತಗೊಂಡ್ರೆ ಏನಂದರೆ ಹಿಡಿಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಒಂದು ಐದು ಎಚ್ ಪಿ ಹಾಕೊಂಡಿದ್ದೀನಿ, ಸಾಕಾಗುತ್ತೆ ನಮ್ಮ ತೋಟಕ್ಕೆ, ನಮ್ಮ ರೇಂಜ್ಗೆ. ಆರಾಮಾಗಿ ಒಳ್ಳೆ ವರ್ಕ್ ಮಾಡ್ಬೋದು, ಯಾವುದೇ ರೀತಿಯಾಗಿ ಅಷ್ಟು ವೈಬ್ರೇಷನ್ನು ಇರೋದಿಲ್ಲ, ಆರಾಮಾಗಿ ಕೆಲಸ ನೀಡುತ್ತೆ. ದೊಡ್ಡ ಗಾಡಿಗಳು ಹಾಕೊಂಡಷ್ಟೇ ಏನಂತ ಹೇಳಿದ್ರೆ ವೈಬ್ರೇಷನ್ ಜಾಸ್ತಿ ಇರುತ್ತೆ, ತೂಕ ಜಾಸ್ತಿ ಇರುತ್ತೆ, ಆ ದೊಡ್ಡ ಗಾಡಿಗಳನ್ನ ಓಡ್ಸೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ನಮ್ಗೊಂದು ಸೀಟು ಇರೋದಿಲ್ಲ, ಏನಿದ್ರು ವಾಕಿಂಗ್ ಎಲ್ಲ ಅಲ್ವಾ. ಅದಕ್ಕೋಸ್ಕರ ಐದು H P is the best ಅಂತಲೇ ಹೇಳ್ಬೋದು. ಓಕೆ, ಇವತ್ತಿನ ಒಂದು ಕೆಲಸ ಒಂದು ಇದೆ. ಇನ್ನು ನೆಕ್ಸ್ಟ್ ಏನು ಬೆಳೆ ಬೆಳೆಯೋದಕ್ಕೆ ನೆಕ್ಸ್ಟ್ ಬೇರೆ ಬೆಳೆಯೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಅದು ಕೂಡ ಎಲ್ಲ ಪ್ಲ್ಯಾನಿಂಗ್ ಆಗಿದೆ, ಅದು ಕೂಡ ನಾಟಿ ಮಾಡೋದು ಕೂಡ ವ್ಲಾಗ್ ಮಾಡ್ತೀನಿ, ಏನು ಬೆಳೆ ಹಾಕ್ತೀನಿ ಅಂತ ಅದು ಕೂಡ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಒಂದು ಗಂಟೆ ಆಯಿತು. ಇನ್ನು ಸಂಜೆ ಒಂದು ನಾಲ್ಕು ಗಂಟೆಗೆ ಬಂದು ತಿರ್ಗಾ ಕೆಲಸನ ಕಂಟಿನ್ಯೂ ಮಾಡೋಣ. ಅಂದರೆ ನಮ್ಮ ರೈತರ ಕೆಲಸ is the best ಅಂತಲೇ ಹೇಳ್ಬೋದು. ನಮ್ಮ ರೈತರ ಜೀವನ ಹೇಗಂತ ಹೇಳಿದ್ರೆ ರಾಜನ ಜೀವನ ಅಂತಲೇ ಹೇಳ್ಬೋದು, ರಾಜರ ಲೈಫ್ ಅಂತಲೇ ಹೇಳ್ಬೋದು. ನಮ್ಗೆ ಇಷ್ಟ ಆದಾಗ ಮಾಡ್ಬೋದು, ನಮ್ಗೆ ಕಷ್ಟ ಆದರೆ ಮನೆಗೆ ಹೋಗ್ಬೋದು. ಈ ಲೈಫು ಯಾರಿಗೂ ಕೂಡ ಸಿಗೋದಿಲ್ಲ, ಸಿಕ್ಕಿದ್ಮೇಲೆ ಮಜ್ಜಾ ಮಾಡಿ ಬಿಸಾಕ್ಬೇಕು ಈ ಲೈಫ್ನ. ಓಕೆ, ಈಗ ಹೇಳ್ತಾ ನೆಕ್ಸ್ಟು ಏನು ನಾಟಿ ಮಾಡ್ತೀನಿ, ನಾಟಿ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ಬೇಸಾಯ ಹಾಕ್ತೀನಿ, ಏನು ಗೊಬ್ಬರ ಹಾಕ್ತೀನಿ, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೋಡಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಾವಿರ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.